ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮಗೆ ಹೆಸರು ಗಟ್ಟಿಬೇಳೆ ಅಥವಾ ಅಮ್ಮಟಿ ಅಂತಲೇ ಹೇಳ್ಬೋದು, ಇದನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಮೊದಲು ಅದಕ್ಕೆ ಹೆಸರು ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮ್ಯಾಟೊ ಇವೆಲ್ಲನೂ ತೊಗೋಬೇಕ್ರಿ. ಈ ರೀತಿ ಹೆಚ್ಕೊಂಡೇನಲ್ರಿ, ಆ ರೀತಿ ಹೆಚ್ಕೋಬೇಕು ನೋಡಿರಿ. ಹೆಚ್ಕೊಂಡ್ಮೇಲೆ ಗ್ಯಾಸ್ ಮೇಲೆ ನಾನು ಕುಕ್ಕರ್ನ ಕಾಯಕ್ಕಿಟ್ಟಿದ್ದೆ. ನೀರು ಹಾಕಿಬಿಟ್ಟು ನೀರು ಕಾದಿದ ಮೇಲೆ ಸ್ವಲ್ಪ ನೀರು ಕಾದ್ಮೇಲೆ ಹೆಸರು ಕಾಳು ಹಾಕ್ಕೋಬೇಕ್ರಿ. ಹೆಸರು ಕಾಳು ಹಾಕೊಂಡ ತಕ್ಷಣ ಏನೇನು ಹೆಚ್ಕೊಂಡಿದ್ನಲ್ರಿ, ಹೆಸ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಅವೆಲ್ಲನೂ ಹಾಕ್ಕೋಬೇಕ್ರಿ. ಹಾಕೊಂಡ್ಮೇಲೆ ಸ್ವಲ್ಪ ಸಬ್ಬಸ್ಗಿ ಸೊಪ್ಪನ್ನ ಹಾಕ್ಕೊಳ್ರಿ. ಯಾಕಂದ್ರೆ ಹೆಸರು ಗಟ್ಟಿಬೇಳೆಗೆ ಅಥವಾ ಹೆಸರು ಅಮ್ಟಿಗೆ ಸಬ್ಬಸ್ಗಿ ಸೊಪ್ಪು ಇದ್ರನ ಭಾಳ ಟೇಸ್ಟ್ ಬರ್ತೈತ್ರಿ. ಹಾಗಾಗಿ ಸಬ್ಬಸ್ಗಿ ಸೊಪ್ಪು ಹಾಕ್ಕೊಳ್ರಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಕರಿಬೇವು ಹಾಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಈ ರೀತಿ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸೀಟಿ ಹೊಡೆಸ್ಕೋಬೇಕು ನೋಡಿರಿ. ಸ್ವಲ್ಪ ಈ ರೀತಿ ಎಲ್ಲ ಕಡ್ಡಾಡ್ಸ್ಕೊಳ್ರಿ. ಕಡ್ಡಾಡ್ಸ್ಕೊಂಡ್ಮೇಲೆ ಬುಡ್ಕ ಮೇಲೆ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸೀಟಿ ಹೊಡೆಸ್ಬೇಕಲ್ರಿ. ಹಾಗಾಗಿ ಕುಕ್ಕರ್ನ ಮುಚ್ಚಿಬಿಟ್ಟು ಆದಷ್ಟು ಜಾಸ್ತಿ ಹೊಡೆಸ್ಕೊಳ್ರಿ ಸೀಟಿ, ಕಡಿಮೆ ಅಂತೂ ಹೊಡೆಸ್ಕೋಬೇಡ್ರಿ. ಹಾಗಾಗಿ ಸೀಟಿ ಜಾಸ್ತಿ ಆಗೋ ಥರ ಆದಮೇಲೆ ಈ ಥರ ಬೆಳ್ಳುಳ್ಳಿ ಒಗ್ಗರ್ಣೆನ ಮೇಲೆ ಹಾಕಿಬಿಟ್ಟು, ಅಂದ್ರೆ ಸಪ್ರೇಟಾಗಿ ನೀವು ಒಗ್ಗರಣೆ ಹಾಕ್ಕೊಳ್ರಿ. ಸಾಸ್ವೆ, ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಈ ರೀತಿ ಒಗ್ಗರಣೆ ಎಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಯೋದಕ್ಕೆ ಬಿಡಿರಿ. ಒಂದೆರಡರಿಂದ ಮೂರು ನಿಮಿಷ ಕುದಿಬೇಕ್ರಿ ಅದು. ಸೊ ಈ ರೀತಿ ಎಲ್ಲ ಕಳ ಕಳ ಕುದಿಬೇಕ್ರಿ. ಈ ರೀತಿ ಕುದ್ಮೇಲೆ ಇದನ್ನು ನೀವು ತಂಗಳದ ರೊಟ್ಟಿ ಇದ್ರೂ ತಿನ್ಬೋದು, ಅಥವಾ ಬಿಸಿ ಬಿಸಿ ರೊಟ್ಟಿ ಇದ್ರೂ ತಿನ್ಬೋದು, ಅಥವಾ ಬಿಸಿ ಅನ್ನದ ಜೊತೆನೂ ತಿನ್ಬೋದು. ಅನ್ನ, ತುಪ್ಪ, ಹೆಸರು ಗಟ್ಟಿಬೇಳೆ ಈ ರೀತಿ ತಿಂದ್ರೆ ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಥಟ್ ಅಂತ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ರೆಸಿಪಿ ರೀ. ಯಾರಾದರೂ ಮನ್ಯಾಗ ಹೇಳ್ದೆ ಕೇಳ್ದೆ ಬಂದ್ರೆ ಜಲ್ದಿನ ಮಾಡ್ಕೊಡ್ಬೋದು ರೀ ಈ ರೆಸಿಪಿನ. ಹಾಗಾಗಿ ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಯಾವ ರೀತಿ ಆಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ತಾ.